ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು 14 ವರ್ಷ ಗುಜರಾತದ ಮುಖ್ಯಮಂತ್ರಿ. ಹಿಂದುಳಿದವರು, ನಾಣಿಗ ಸಮಾಜ, ತೇಲಿ ಸಮಾಜ ಅಂತ ಕರೀತಾರಲ್ಲ, ಹಿಂದುಳಿದ ವರ್ಗದವರು 14 ವರ್ಷ ಗುಜರಾತ್ ಮುಖ್ಯಮಂತ್ರಿ. ಇಂಥ ದೊಡ್ಡ ದೇಶದ ಭಾರತದ 10 ವರ್ಷ ಪ್ರಧಾನಮಂತ್ರಿ ಮನೆ ವಾರಣಾಸಿ ಒಳಗೆ ನಾಮಿನೇಷನ್ ಮಾಡುವಾಗ ಅವ್ರ ಆಸ್ತಿ ಡಿಕ್ಲೇರ್ ಮಾಡ್ಕೊಂಡಾಗ 2 ಕೋಟಿ 30 ಲಕ್ಷ. ಈ ರೀತಿ ಇವರು ಏನು ಎಷ್ಟು ರೊಕ್ಕ ಮಾಡ್ಕೊಂಡ್ರೆ 2000 ಕೋಟಿ ರೂಪಾಯಿ ಐತಪ್ಪ ಅವ್ನ ಬಲಿ. ಈ ಪ್ರಧಾನಮಂತ್ರಿ ಬಲಿ ಎಷ್ಟೈತಿ? 2 ಕೋಟಿ 30 ಲಕ್ಷ. ಒಂದು ಚಲೋ ಡ್ರೆಸ್ ಹಾಕೊಂಡು ವಿದೇಶಕ್ಕೆ ಹೋದ್ರ ಮೋದಿಯವರು 10 ಲಕ್ಷ ರೂಪಾಯಿ ಕೋಟ್ ಹಾಕೋತಾರ. ಏನು ಹರಕಂಗಿ ಹಾಕೊಂಡು ಅಂಡರ್ವೇರ್ನಾಗ ಹೋಗ್ತಾರ? ಈ ದೇಶದ ಪ್ರಧಾನಿ 140 ಕೋಟಿ ಜನರ ಜಗತ್ತಿನ ಪ್ರಜಾತಂತ್ರ ಅಂದ್ರೆ ಇದು ಒಂದೇ ಭಾರತ. ಅಮೆರಿಕನು ಪ್ರಜಾತಂತ್ರ ಅಂದ್ರೆ ಬರೀ ಅಧ್ಯಕ್ಷನ ಆರಿಸ್ತಾರ ಅವರು. ನಾವು MLA MP ನ ಆರಿಸಿ MP ಮುಖಾಂತರ ಪ್ರಧಾನಮಂತ್ರಿ ಆಗ್ತಾರೆ, MLA ಮುಖಾಂತರ ಮುಖ್ಯಮಂತ್ರಿ ಆಗ್ತಾರೆ. ಇದು ಜಗತ್ತಿನಾಗ ಎಲ್ಲೂ ಇಲ್ಲ. ಈ ದೇಶದ ಪ್ರಧಾನಿ ವಿದೇಶಕ್ಕೆ ಹೋದ್ರೆ ಹೆಂಗ ಹೋಗ್ಬೇಕ್ರಿ? ಹರಕಂಗಿ ಹಾಕೊಂಡು ಹೋಗ್ಬೇಕಾ? ರಾಹುಲ್ ಗಾಂಧಿ ಹಿಂಗ ಕೈ ಹಾಕಿರ್ತಾರೆ, ಆ ನೋಟ್ ಬ್ಯಾನ್ ಮಾಡ್ಯಾರ ಅಂತ ಹೇಳಿ ಪಾಳಿ ಹಚ್ಚಿದ್ದೆ ಇದ್ರ ಮುಂದೆ ATM ಮುಂದೆ. ಏನು ದೇಶದ ಜನ ಏನು ಹುಚ್ಚರದಾರ? ನಿನಗೆ ಇಲ್ಲಿ ಮೆದುಳು ಇರ್ಲಾರ್ದೆ ಮೊಳಕಾಲ್ದಾಗ ಐತಿ, ಆ ದೇಶದ ಜನರ ಮೆದುಳು ಜಾಗದಾಗೆ ಐತಿ. ಒಂದ್ ವೇಳೆ ಅವತ್ತು ನೋಟ್ ಬ್ಯಾನ್ ಮಾಡಿರ್ಲಿಲ್ಲ ಅಂದ್ರ ನೋಡ್ರಿ ಎಲ್ಲಿ ಇಫೆಕ್ಟ್ ಎಲ್ಲಿರ್ತದ. ನಮ್ಮ ದೇಶನಾಗ ನಾವು ನೋಟ್ ಬ್ಯಾನ್ ಮಾಡಿದ್ವಿ. ಜಾಲಿ ನೋಟ್ ಎಷ್ಟು ಬರ್ತಿತ್ತು ಪಾಕಿಸ್ತಾನದಿಂದ ಅಂದ್ರ ಹೆಚ್ಚು ಕಡಿಮೆ 40% ನಮ್ಮ ದೇಶದ ಜಾಲಿ ನೋಟ್ ನಮ್ಮ ಕೈಯಾಗ ಎಲ್ಲ ಅಡ್ಡಾಡಿ ಹೋಗಿರ್ತದ ಅದು. ಇಲ್ಲಿ ಬ್ಯಾನ್ ಮಾಡಿದ್ರು ರಾತ್ರಿ 8ಕ್ಕೆ ಮೋದಿಯವರು, ಅಲ್ಲಿ ಪಾಕಿಸ್ತಾನ ದಿವಾಳ ಆಯ್ತು. ಹೆಂಗ ಜಾಲಿ ನೋಟ್ ಪ್ರಿಂಟ್ ಮಾಡಿ ಇಟ್ಟಿದ್ರು ನಮ್ಮ ದೇಶಕ್ಕೆ ಕಳಿಸ್ಲಕ್ಕ. ಈ ಭಯೋತ್ಪಾದಕರೇ ಬರ್ತಾರ, ನುಸುಳ್ತಾರಲ್ಲ, ಅವ್ರ ಥ್ರೂ ಬರ್ತಿತ್ತು ಒಳಗೆ. ರಾತ್ರಿ ಮಿಲಿಟರಿ ಅವ್ರು ಸ್ವಲ್ಪ ಇದು ಆಗೋದ್ರಾಗೆ ನಾವು ಎಂಟರ್ ಆಗ್ತಿದ್ವಿ. ಅದು ಜಾಲಿ ನೋಟುಗಳು ಎಷ್ಟು ಪ್ರಿಂಟ್ ಮಾಡಿದ್ದು, ಅದು ಎದಕ್ಕೆ ಹೋದ್ರು ಅಂದ್ರೆ ಬಡೆ ಸೂಪ ಅಡಿಗೆ ಕಟ್ಲಕ್ ಹೋದ್ರು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.